ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎನ್ನುವ ಕಾರ್ಯಕ್ರಮದಲ್ಲಿ ಖಾನಾಪುರ ತಾಲೂಕಿನ ಮುಗುಳಿಹಾಳ ಗ್ರಾಮದ ಶ್ರೀ ಶಂಕರಕಾಶಿ ಜಾಧವ್ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಇಂದು ಉದ್ಘಾಟನೆಗೊಂಡ ನೂತನ ಧ್ವಜದ ಕಟ್ಟೆಯ ನಿರ್ಮಾಣವೇ ಒಂದು ಮಾದರಿ ಎನ್ನುವಂತೆ ಸರ್ಕಾರವು ಸೂಚಿಸಿರುವ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಮೂಲಕ ಇಲ್ಲೊಬ್ಬರು ಪಾಲಕರು ತಮ್ಮ ಮಗನಾದ ಪ್ರದೀಪ್ ಬಸವರಾಜ ಮಿಟಗಾರಿಯವರ ಸ್ಮರಣಾರ್ಥವಾಗಿ ಸುಮಾರು 2 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ಧ್ವಜಸ್ತಂಭ ಹಾಗೂ ಸ್ಟೇಡಿಯಂ ವ್ಯವಸ್ಥೆಯನ್ನು ಮಾಡಿಕೊಟ್ಟ ದಾನಿಗಳಿಗೆ ಮಾದರಿಯಾಗಿದ್ದಾರೆ. ಅವರೇ ಶ್ರೀಯುತ ಬಸವರಾಜ ತುಕ್ಕಪ್ಪ ಮಿಟಗಾರ್ ಅವರು, ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಇಟಗಿ, ಶ್ರೀಮತಿ ಗಂಗವ್ವ ಬಸವರಾಜ ಮಿಟಗಾರ್ ದಂಪತಿಗಳು ಈ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆಯನ್ನಗೊಳಿಸಿ ರಾಷ್ಟ್ರಧ್ವಜವನ್ನು ನೆರವೇರಿಸುವ ಮೂಲಕ ಶಾಲೆಗೆ ದೇಣಿಗೆಯನ್ನು ನೀಡಿದ ದಾನಿಗಳನ್ನು ಊರಿನ SDMC ಅಧ್ಯಕ್ಷರು, ಸರ್ವ ಸದಸ್ಯರು, ಶಿಕ್ಷಕರಿಂದ ಊರಿನ ಗುರು ಹಿರಿಯರು ಸೇರಿ ಅವರಿಗೆ ಗೌರವ ಸತ್ಕಾರವನ್ನು ನೀಡಿದ ಪ್ರಸಂಗ ನಡೆಯಿತು. ಇದು ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯರಾದ ಜಾಧವ್ ಸರ್ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಉಪ ಪ್ರಾಚಾರ್ಯರು SN Gasti ಗುರುಗಳು ಸ್ವಾಗತಿಸಿದರು. MS Birje ಗುರುಗಳು ನಿರೂಪಿಸಿದರು ಹಾಗೂ SB Ambadagatti ಗುರುಗಳು ವಂದಿಸಿದರು. ನಂತರ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಪಾಲಕ ಪೋಷಕರಿಗೆ ಅನ್ನಪ್ರಸಾದ ಸೇವೆಯನ್ನು ಕೂಡ ನೀಡಿ ತಮ್ಮ ಬದುಕನ್ನು ಸಾರ್ಥಕ ಪಡಿಸಿಕೊಂಡ ಪ್ರಸಂಗ ಕೂಡ ಈ ಸಂದರ್ಭದಲ್ಲಿ ನಡೆಯಿತು. ವರದಿ ಮಣಿಕಂಠ ಕೊಪ್ಪದ.
ಹಾಗೂ ಎಲ್ಲ ಗಣ್ಯಮಾನ್ಯರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ನೂತನ ಧ್ವಜಕಟ್ಟೆಯ ಉದ್ಘಾಟನೆಯನ್ನ ನೆರವೇರಿಸ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ.